ವಿಶೇಷವಾಗಿ ಸ್ವಯಂ ಕಲೆಗಳನ್ನ ಗುರುತಿಸ್ಕೊಂಡು ಅದರಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಏನು ಐಡೆಂಟಿಫೈ ಆಗಿ ಅವಕಾಶಗಳನ್ನ ಗಿಟ್ಟಿಸ್ಕೊಡ್ತಾ ಇರ್ತಕ್ಕಂಥ ಒಬ್ಬ ಟ್ರಾನ್ಸ್ ಮಹಿಳೆ ನಮ್ಮ ಮಧ್ಯದಲ್ಲಿದ್ದಾರೆ. ನಾನು ಅವ್ರನ್ನ ಈಗ ರಿಕ್ವೆಸ್ಟ್ ಮಾಡ್ತೀನಿ. ಅದು ಬೇರೆ ಯಾರು ಅಲ್ಲ, ನಮ್ಮ ಪ್ರೀತಿಯ ಜಾನು ಅವರು. ಜಾನು ಅವರೇ, ದಯವಿಟ್ಟು ನೀವು 2 ನಿಮಿಷ ಹಂಚ್ಕೊಳ್ಳಿ. ನೀವು ಯಾವ ರೀತಿ ಎಮರ್ಜ್ ಆದ್ರಿ, ಯಾವ ರೀತಿ ನೀವು ಬರೀ ಸೆಕ್ಸ್ ವರ್ಕ್ಗೆ, ಬರೀ ಬೆಗಿಂಗಿಗೆ ಸ್ಟಿಕ್ ಆನ್ ಆಗದೇನೆ ನಿಮ್ಮ ಕಲೆಯನ್ನ, ಇದೊಂದು ಈ ನಿಮ್ಮಲ್ಲಿರ್ತಕ್ಕಂಥ ಕಲೆ ನಾನು ಬೇರೆ ಟ್ರಾನ್ಸ್ಮನ್ಗಳಲ್ಲಿ ನಾನು ನೋಡಿಲ್ಲ ನನ್ನ ಸೀಮಿತ ನಾಲೆಡ್ಜ್ ಅಲ್ಲಿ. ಸೊ ಈ ಕಲೆ ನಿಮ್ಗೆ ಹೇಗೆ ಒಲಿತು, ಒಲಿಬೇಕಾದ್ರೆ ಆದಂತ ಪ್ರಾಬ್ಲಮ್ಸ್ ಏನು, ಅದನ್ನ ಹೇಗೆ ಮೆಟ್ಟಿ ನಿಂತ್ರಿ, ನಿಮ್ಗೆ ಲೆಗ್ ಪುಲ್ ಆಯ್ತಾ, ಅದನ್ನ ಮೆಟ್ಟಿ ಹೇಗೆ ನಿಂತ್ರಿ, ನಿಮ್ಮ ದಾರಿನಲ್ಲಿ ಟ್ರಾನ್ಸ್ ಅನ್ನೋ ಒಂದೇ ಕಾರಣಕ್ಕೆ ಯಾವ್ಯಾವ ತರದ ಸಮಸ್ಯೆಗಳನ್ನು ಎದುರಿಸಿದ್ರಿ, ಮೆಟ್ಟಿ ಇವತ್ತು ಹೇಗೆ ಸಕ್ಸಸ್ಫುಲ್ ಏನು ಆರ್ಟಿಸ್ಟ್ ಆಗಿ ಇವತ್ತು ಎಮರ್ಜ್ ಆಗಿದ್ರೆ, ದಯವಿಟ್ಟು ನೀವು ಹೇಳಿದ್ರೆ ಅದು ಕೂಡ ಇನ್ಸ್ಪಿರೇಷನ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಾನು ಅಂತ. ನಾನು ಮೂಲತಃ ಉತ್ತರ ಕರ್ನಾಟಕ ರಾಯಚೂರಿನ ಹುಡುಗಿ. ಸೊ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂತೆಲ್ಲ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ಸೊ ನಾನು ಭಿಕ್ಷಾಟನೆ ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಇದು ನನ್ನ ಜೀವನ ಅಲ್ಲ, ಇದ್ ಬಿಟ್ಟು ನಾನು ಬೇರೆ ಏನಾದ್ರೂ ಒಂದ್ ಮಾಡ್ಲೇಬೇಕು, ನಾನು ಸಾಧನೆ ಮಾಡ್ಲೇಬೇಕು ಅಂತ ನಾನು ಶ್ರಮ ಪಟ್ಟಿರೋದು ಒಂದೊಂದಲ್ಲ, ಯಾವ್ದ್ರಲ್ಲಿ ಆದ್ರೂ ಒಂದ್ರಲ್ಲಿ ಆದ್ರೂ ನಾನು ಹೋಗ್ಬೇಕು, ಒಂದ್ರಲ್ಲಾದ್ರೂ ಬೆಳಿಬೇಕು ಅಂತ ನಾನು ಫಸ್ಟು ಡ್ಯಾನ್ಸ್ ಅಲ್ಲಿ ಸೇರ್ಕೊಂಡೆ. ಸೊ ಡ್ಯಾನ್ಸ್ ಕಲಿತಾ ಕಲಿತಾ ನನ್ಗೆ ಡ್ಯಾನ್ಸ್ ನನ್ನ ಕೈ ಹಿಡಿಲಿಲ್ಲ. ಸೊ ಡ್ಯಾನ್ಸ್ ಮಾಡಿದೆ, ಬೆಲ್ಲಿ ಡ್ಯಾನ್ಸ್ ಮಾಡಿದೆ, ಕ್ಲಾಸಿಕಲ್ ಅಲ್ಲಿ ಹೋದೆ. ಸೊ ನನ್ಗೆ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಏನಿತ್ತು ಅಂತೆಲ್ಲ ಅಂದ್ರೆ ಹ್ಯಾಂಕರಿಂಗ್ ಮಾಡ್ಬೇಕು ಅಂತ. So almost all TV channels ಅಲ್ಲೆಲ್ಲ ಹ್ಯಾಂಕರ್ ಆಗಿ ವರ್ಕ್ ಮಾಡ್ಬೇಕು ಅಂತ ಬಿಟ್ಟು ಜರ್ನಲಿಸಮ್ ಆಗಿ ನಾನು ವಿಜಯನಗರ್ ಫಸ್ಟ್ ಏಡ್ ಕಾಲೇಜಲ್ಲಿ ಸ್ಟಡಿ ಮಾಡಕ್ ಹೋದೆ. ಸೊ ಅಲ್ಲಿ ನನಗೆ ಡಾಕ್ಯುಮೆಂಟ್ಸ್ ತುಂಬಾ ಪ್ರಾಬ್ಲಮ್ ಆಯ್ತು. ಅದಾದ್ಮೇಲೆ ನಾನು ಅಡ್ಮಿಷನ್ ಆದ್ಮೇಲೆ ನನ್ನ ಅಡ್ಮಿಷನ್ ರಿಜೆಕ್ಟ್ ಆಯ್ತು. ಒಂದ್ ವರ್ಷ ಫುಲ್ ಕಂಪ್ಲೀಟ್ ಆಯ್ತು. ಸೊ ನನ್ನ ನೇಮ್ ಚೇಂಜ್ ಅದು ಇದೋಸ್ಕರ ನನ್ ರಿಜೆಕ್ಟ್ ಆಯ್ತು. ಸೊ ನನ್ಗೊಂಥರ ಬೇಜಾರ್ ಹೆಂಗೆ ಅಂತ ಬಿಟ್ಟಿಲ್ಲ ಅಂದ್ರೆ, ನಾನ್ ಯಾವ್ದಕ್ಕಾದ್ರೂ ಒಂದು ಕೈ ಹಾಕ್ತಾ ಇದ್ದೀನಲ್ವಾ, ಆ ಕೆಲ್ಸ ಆಗ್ತಾನೆ ಇಲ್ಲ. ಸೊ ನಾನು ತುಂಬಾ ರಿಯಾಲಿಟಿ ಶೋಸ್ಗಳಲ್ಲೆಲ್ಲ ಹೋಗಿದ್ದೀನಿ. ಫಸ್ಟ್ ರೌಂಡ್ ಮುಗುತ್ತೆ, ಸೆಕೆಂಡ್ ರೌಂಡ್ ಮುಗುತ್ತೆ, ಆಮೇಲೆ ನಾನು ವಾಪಸ್ ಬಂದ್ಬಿಡ್ತೀನಿ. ಏನ್ ಆಗುತ್ತೆ ಅಂತ ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಲೈಕ್ ನಂದೊಂದು ಲೈಕ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನಾನು ಲೈಕ್ ಡಬಲ್ ಮೀನಿಂಗ್ ಆಗಿ ಮಾತಾಡ್ತೀನಿ, ಅದೊಂದು ಪ್ಲಸ್ ಮೈನಸ್ ಪಾಯಿಂಟ್ ಇರ್ಬೋದು. ಸೊ ನಾನು ಅದನ್ನ ತುಂಬಾ ಜನ ಹೇಳ್ತಾರೆ, ನೀನ್ ತುಂಬಾ ವಲ್ಗರ್ ಆಗಿ ಲೈಕ್ ವಿಡಿಯೋಸ್ ಮಾಡ್ತೀಯಾ, ಆ ತರ ಎಲ್ಲ ಮಾಡ್ತೀಯಾ ಅಂತ ಬಿಟ್ಟಿರ್ತಾರೆ. ಅದನ್ನ ನಾನು ಯಾಕೋಸ್ಕರ ಮಾಡ್ತಾ ಇದ್ದೀನಿ, ಏನಕ್ಕೋಸ್ಕರ ಮಾಡ್ತಾ ಇದೀಯಾ ಅಂತ ಬಿಟ್ಟು ಯಾರು ನನ್ಗೆ ಇದುವರೆಗೂ ಯಾರು ಬಂದ್ಬಿಟ್ಟು ಒಬ್ರು ನನ್ನನ್ನು ಕೇಳಿಲ್ಲ. ಓಕೆ, ನೀನ್ ಈ ತರ ವಿಡಿಯೋಸ್ ಮಾಡೋದ್ ಕಾರಣ ಏನು, ಯಾಕೋಸ್ಕರ ನೀನ್ ಮಾಡ್ತಾ ಇದೀಯಾ ಅಂತ. ತುಂಬಾ ಜನ, ತುಂಬಾ ಸೆಲೆಬ್ರಿಟೀಸ್ಗಳು, ತುಂಬಾ ರಿಯಾಲಿಟಿ ಶೋಸ್ ನಡೀತಾ ಇರೋದೇ ಡಬಲ್ ಮೀನಿಂಗ್ಗೋಸ್ಕರ.
ಹೌದಲ್ವಾ? ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿರ್ತೀರಾ. ಸೊ ಅವ್ರು ಸೆಲೆಬ್ರಿಟಿ ಇರ್ತಾರೆ, ಅವ್ರು ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ. ಸೊ ನಾವು ಮಿಡ್ಲಲ್ಲಿ ಬರೋರು ನಾವ್ ಏನ್ ಮಾಡಿದ್ರು ಕೆಟ್ಟದಾಗೆ ನಡೆಯುತ್ತೆ. ಸೊ ನಾನ್ ಯಾಕೆ ಆ ತರ ವಿಡಿಯೋಸ್ ನಾನು ಫಸ್ಟ್ ನ ಸ್ಟಾರ್ಟ್ ಮಾಡಿದೀನಿ ಅಂತೆಲ್ಲ ಅಂದ್ರೆ, ನಾವು ಯಾವ್ಯಾವ ಸ್ಟೇಜ್ ಅಲ್ಲಿ ಹೋದೆ ತಾನೆ ಎಲ್ಲಾ ಸ್ಟೇಜ್ಲಿಂದ ನಾನು ಹಿಂತಿರುಗಿ ಬಂದೆ. ನಾನ್ ಯಾವ ಸ್ಟೇಜ್ನು ನನ್ ಕೈ ಹಿಡಿಲ್ಲ. ಎಷ್ಟು ಸ್ಟ್ರಗಲ್ ಮಾಡಿದೀನಿ ಅಂತೆಲ್ಲ ಅಂದ್ರೆ, ಅಟ್ಲೀಸ್ಟ್ ಒಂದ್ ಸ್ಟೇಜ್ ಆದ್ರೂ ಸಿಕ್ಕಿದ್ರೆ ಸಾಕಪ್ಪ ಅನ್ನೋಕಂತ ಮೂಮೆಂಟ್ ಅಲ್ಲಿ ನನ್ಗಿತ್ತು. ಅದಾದ್ಮೇಲೆ ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಏನಾದ್ರೂ ಮಾಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೋದು ಅಂತೆಲ್ಲ ಅಂದ್ರೆ, ಮೊದಲು ಚೆನ್ನಾಗಿರೋಕಂತ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ಅಪ್ಲೋಡ್ ಮಾಡಿದೆ, ಎಲ್ಲಾನು ಮಾಡಿದೆ, ಅದು ಯಾವ್ದು ಕೈ ಹಿಡಿಲ್ಲ. ಯಾವಾಗ ನಾನು ಸ್ವಲ್ಪ ಡಬಲ್ ಮೀನಿಂಗ್ ಎಲ್ಲ ಮಾತಾಡಕ್ ಸ್ಟಾರ್ಟ್ ಮಾಡಿದೆ, ಯಾವಾಗ ಸ್ವಲ್ಪ ಜನನ ನನ್ನ ಅಟ್ರಾಕ್ಷನ್ ಮಾಡ್ತಾನೆ, ಅವಾಗ ನನ್ನ ಪ್ರೊಫೈಲು ಒಂದ್ ರೇಂಜಿಗೆ ಹೋಯ್ತು. ಪ್ರೊಫೈಲ್ ಹೋಯ್ತು ಮಾತ್ರ, ನನ್ನಲ್ಲಿರೋಕಂತ ಒಂದು ಸ್ವಾಭಿಮಾನ, ಒಂದು ಗೌರವನ ಏನಿದೆ ತಾನೆ ತುಂಬಾ ಕೆಳಗಡೆ ಹೋಯ್ತು. ಎಲ್ರು ನೋಡೋಕಂತ ದೃಷ್ಟಿ ಬೇರೆ ಆಯ್ತು. ಇವಾಗ ಸಮಾಜ ನಮ್ಮಂತವ್ರು ನೋಡೋದೇ ಬೇರೆ ತರ, ಇದ್ರಲ್ಲಿ ನಾನು ಈ ತರ ಮಾಡ್ತಾ ಇದ್ದೀನಲ್ಲ ಅಂತ ಬಿಟ್ಟು ಇನ್ನೂ ನನ್ಗೆ ಕೆಳಗಡೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಸೊ ಓಕೆ, ನಾನು ಯಾವ ಜನದ ಮಧ್ಯೆ ನಾನು ಬಿದ್ದಿದ್ದೀನಿ, ಅದೇ ಜನದ ಮಧ್ಯೆ ನಾನು ಎದ್ ನಿಂತ್ಕೋಬೇಕು. ಮತ್ತೆ ನಾನು ಡೈಲಿ ನೈಟ್ ಆಯ್ತು ಅಂತೆಲ್ಲ ಅಂದ್ರೆ ಸುಮ್ನೆ ರಾತ್ರಿ ಮಲ್ಕೊಂತ ಇದ್ದೆ, ಫ್ಯಾನ್ ನೋಡ್ತಾ ಇದ್ದೆ, ಅಳ್ತಾ ಇರ್ತಾ ಇದ್ದೆ. ಏನಾಗ್ಬಿಡ್ತಲ್ಲಪ್ಪ, ನಾನು ಏನೋ ಮಾಡಕ್ಕಂತ ಹೋಗ್ಬಿಟ್ಟು ಏನೋ ಮಾಡ್ತಾ ಇದ್ದೀನಿ, ನನ್ನ ಲೈಫ್ ಇಷ್ಟೇನಾ, ಸತ್ತೋಗ್ಬಿಡ್ಬೇಕಲ್ವಾ, ತುಂಬಾ ಹೆಂಗೆ ಅಂತೆಲ್ಲ ಅಂದ್ರೆ ನನ್ಗೆ ಯಾರ ಹತ್ರನೂ ಮಾತಾಡಕ್ ಇಷ್ಟ ಇರ್ಲಿಲ್ಲ. ಸೊ ಅವಾಗ ನಾನು ಯಾವುದೋ ಒಂದು ಟಿವಿ ಶೋ ನೋಡ್ತಾ ಇದ್ದೆ. ಅದ್ರಲ್ಲಿ ಒಂದ್ ಡಾಲು ತುಂಬಾ ಕ್ಯೂಟ್ ಆಗಿ ಮಾತಾಡ್ತಾ ಇತ್ತು. ತುಂಬಾ ಕ್ಯೂಟ್ ಆಗಿ ಅಂತೆಲ್ಲ ಅಂದ್ರೆ ಅದು ಎಷ್ಟು ಕ್ಯೂಟ್ ಆಗಿ ಮಾತಾಡ್ತಾ ಇತ್ತು ಅಂತೆಲ್ಲ ಅಂದ್ರೆ, ಓಯ್ ಡಾಲ್ ಹೆಂಗ್ ಮಾತಾಡುತ್ತೆ, ಏನಿದು? ನಾನಂತ ಹೇಳಿದ್ರು ಲೈಕ್ ನಾನ್ ಚಿಕ್ಕೋಳಿದ್ದಾಗ ಟಿವಿ ಶೋನಲ್ಲಿ ಮಾತ್ರ ನೋಡ್ತಾ ಇದ್ದೆ ಡಾಲ್ ಮಾತಾಡೋದು, ಡಾಲ್ ಟಾಕಿಂಗ್. ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿರ್ತೀರಾ, ಇಂದುಶ್ರೀ ಅವರು ಮಾಡ್ತಾ ಇದ್ರು. ಅದಾದ್ಮೇಲೆ ನಾನು ಅನ್ಕೋತಾ ಇದ್ದೆ, ಈ ಡಾಲ್ನ ನಾನ್ ಯಾಕೆ ಪ್ರಯತ್ನ ಪಡ್ಬಾರ್ದು, ನಾನ್ ಯಾಕೆ ಮಾಡ್ಬಾರ್ದು ಅಂತ ತುಂಬಾ ಕಡೆಯಲ್ಲಿ ಹುಡುಕ್ದೆ. ನಮ್ ಕರ್ನಾಟಕದಲ್ಲಿ ಡಾಲ್ ಟಾಕಿಂಗ್ ಮಾಡೋರು ಯಾರು ಇಲ್ಲ, ತುಂಬಾ ಕಡಿಮೆ ಜನ ಇದ್ದಾರೆ. ಮೇ ಬಿ ಒಂದ್ 10 to 15 members ಇರ್ಬೋದು. ನಾನ್ ನೋಡಿದ್ದು ಒಂದ್ ಇಬ್ರು ಮೂರ್ ಜನನೇ. ಅದಾದ್ಮೇಲೆ ಓಕೆ, ನಾನು ಏನಾದ್ರೂ ಒಂದ್ ಮಾಡ್ಬೇಕು, ಈ ಡಾಲ್ ಟಾಕಿಂಗ್ ಅಲ್ಲಿ ಮಾಡ್ಬೇಕು ಅಂತ ಬಿಟ್ಟು ಏನ್ ಮಾಡ್ದೆ ಅಂತೆಲ್ಲ ಅಂದ್ರೆ, ಆನ್ಲೈನ್ ಕ್ಲಾಸು ಮ್ಯಾಜಿಕ್ ವರ್ಲ್ಡ್ ಕೋಲ್ಕತ್ತಾಲಿಂದ ಆನ್ಲೈನ್ ಅಲ್ಲೇ ಕಲ್ಕೊಂಡೆ. ಸೊ ಆಕ್ಚುಲಿ ನಾನು ಬೈ ಬರ್ತ್ ಮುಸ್ಲಿಮು. ನಾನು ಕನ್ನಡ ಮಾತಾಡಿ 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 ಹೆಂಗಾಯ್ತು ಅಂತಿಲ್ಲ ಅಂದ್ರೆ ನನ್ಗೆ ಹಿಂದಿ ಮಾತಾಡೋದ್ರಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮಧ್ಯೆ ಮಧ್ಯೆ ಮಧ್ಯದಲ್ಲಿ ಸ್ಟ್ರೆಕ್ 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 ಆಗ್ತೀನಿ. ಆ ಮೇಡಮ್ ಒಂದ್ ಹೇಳ್ತಾರೆ, ನಾನೊಂದ್ ಅರ್ಥ ಮಾಡ್ಕೊಂತೀನಿ, ಅವ್ರೊಂದ್ ಹೇಳ್ತಾರೆ. ಯಾಕಂತಂದ್ರೆ ನಮ್ ಹಿಂದಿಗೂ ಕೋಲ್ಕತ್ತಾ ಹಿಂದಿಗೂ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಡಿಫ್ರೆನ್ಸ್ ಇದೆ. ಅದಾದ್ಮೇಲೆ ventriloquism ಮಾಡಿದೆ, ಡಾಲ್ ಟಾಕಿಂಗ್ ಮಾಡಿದೆ, ಪಪೆಟ್ ಶೋ ಮಾಡಿದೆ. ಪಪೆಟ್ ಶೋದಲ್ಲಿ ಚಿಕ್ಕ ಪುಟ್ಟ ಶೋಸ್ಗಳೆಲ್ಲ ಕೊಡ್ತಾನೆ ಇದ್ದೆ. ಅದಾದ್ಮೇಲೆ ನಾನು ಕನ್ನಡದಲ್ಲಿರುವಂತ ಕೆಲವೊಂದು ಟಿವಿ ಶೋ, ರಿಯಾಲಿಟಿ ಶೋದಲ್ಲಿ ಎಲ್ಲಾನು ಪಾರ್ಟಿಸಿಪೇಟ್ ಮಾಡಿದೆ. ಅಲ್ಲಿ ಯಾವುದು ನನ್ ಸ್ಯಾಟಿಸ್ಫೈ ಆಗಿಲ್ಲ. ಅದಾದ್ಮೇಲೆ ನಾನು ಇಲ್ಲಿ ಅಂದ್ರೆ ಇಲ್ಲಿ ನಮ್ಮವ್ರು ನಮ್ಮನ್ನ ಯಾವತ್ತೂ ಒಪ್ಕೊಳ್ಳಲ್ಲ ಅಂದ್ಬಿಟ್ಟು ನಾನು ತುಂಬಾ ಚೆನ್ನಾಗಿ ಗೊತ್ತಾಯ್ತು.
ನಮ್ಮೂರು ಅದು ಹೇಳ್ತಾ ಇರ್ತಾನೆ, ನಾವು ಬೇರೆಯವ್ರಿಗೆ ನಾವು ಚೆನ್ನಾಗಿ ಓ ಇಂಥವ್ರಲ್ಲಪ್ಪ ಮಾಡ್ಬೇಕಲ್ಲಪ್ಪ ಒಪ್ಕೋಬೇಕಲ್ಲ ಅಂತ ಬಿಟ್ಟು ಬೇರೆಯವ್ರು ಒಪ್ಕೊಂತಾರೆ. ನಮ್ಮನೇಲಿ ಆದಾಗ ಯಾರು ಒಪ್ಕೊಳ್ಳಲ್ಲ. ಅದಾದ್ಮೇಲೆ ನಾನು ದೆಹಲಿ ಉತ್ತರಾಖಂಡಲ್ಲಿ ಹೋದೆ. ದೆಹಲಿ ಉತ್ತರಾಖಂಡಲ್ಲಿ ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಫೈಟ್ ಅಲ್ಲಿ ಸೊ ಆಡಿಷನ್ ಕೊಟ್ಟೆ, ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ನನ್ಗೆ ಅಲ್ಲಿ ಒಂಥರ ಹೆಂಗೆ ಅಂತ ಹೇಳ್ತಾರೆ, ಅಯ್ಯೋ ಇದು ಲೈಕ್ 4 ಡೇಸ್ ಜರ್ನಿ ನಾನು ಟ್ರೈನಲ್ಲಿ ಹೋಗಿದ್ದು, ನನ್ಗೆ ಹೆಂಗ್ ಅನ್ಸ್ಬಿಡ್ತು ಅಂತ ಹೇಳಿದ್ರೆ ನಾನು ಕರ್ನಾಟಕ ನಾನು ಯಾವಾಗ ಹೋಗ್ತೀನಪ್ಪ ಹಿಂಗೆ ಅಂತ ಹೇಳಿದ್ರೆ ಅಷ್ಟು ಅಲ್ಲಿ ಅವ್ರೊಂದ್ ಮಾತಾಡ್ತಾರೆ, ನಾನೊಂದ್ ಮಾತಾಡ್ತೀನಿ, ನನ್ಗೆ ಒಂಥರ ಭಯ ಭಯ. ಆದ್ರೂ ಅಲ್ಲಿರೋಕಂತ ಜಡ್ಜಸ್ ಆಗ್ಲಿ, ಅಲ್ಲಿರೋಕಂತ ವಾತಾವರಣ ಆಗ್ಲಿ ನನ್ಗೆ ಎಷ್ಟು ಖುಷಿ ಕೊಡ್ತು ಅಂತೆಲ್ಲ ಅಂದ್ರೆ, then ನನ್ ಸೆಲ್ಫ್ನ ನಾನು ಅಲ್ಲಿ ಗುರ್ತಿಸ್ಕೊಳಕ್ಕಂಥದ್ದು ಒಂದ್ ಸಿಗುದು. ಇಂಡಿಯಾದಲ್ಲಿ the first transgender, so searching ಅಲ್ಲಿ ನೋಡ್ದ ಅಂತಂದ್ರೆ ವರ್ಲ್ಡ್ ಅಲ್ಲೇ the first transgender ventriloquist ಅಲ್ಲಿ ಕಲ್ತೋಳು ನಾನು ಒಬ್ಳೆ ಅಂತ ಬಿಟ್ಟು ಬಂದಿದೆ. ಸೊ ಸಾಕು, ವರ್ಲ್ಡ್ ಬೇಡ ನನ್ಗೆ, ಇಂಡಿಯಾದಲ್ಲೇ ನಾನು ಫಸ್ಟ್ ಪಪೆಟ್ ಶೋನ ಮಾಡ್ತಾ ಇದ್ದೀನಲ್ಲ ಅಂತ ಬಿಟ್ಟು ನಾನು ತುಂಬಾ ಅಂದ್ರೆ ತುಂಬಾ ಲೈಕ್ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಸೊ ನಮ್ಮಲ್ಲಿನೂ ಎಲ್ಲ ಇದೆ, ಎಲ್ರೂ ಹತ್ರನೂ ಎಲ್ಲಾ ಟ್ಯಾಲೆಂಟ್ ಇದೆ. ಸೊ ಜನ ನಮ್ಮನ್ ಒಪ್ಕೊಂತಾರೋ ಇಲ್ಲೋ, ಅದು ಆಗುತ್ತೋ ಇಲ್ಲೋ, ನಾವ್ ಮಾಡ್ತೀವೋ ಇಲ್ವೋ, ಅಯ್ಯೋ ಅವ್ರು ಏನ್ ಮಾಡ್ತಾರೋ, ನಮ್ ಜೀವನ ಇಷ್ಟೇ ಅಂತ ಬಿಟ್ಟು ನಾವ್ ಯಾವಾಗ ಅನ್ಕೊಂತಿರ್ತವೆ, ನಾವ್ ಅವಾಗ್ಲೇ ಹಿಂದೆ ಬೀಳೋದು. ನಾನ್ ತುಂಬಾ ಟೈಮು ನಾನು ಅದನ್ನ ಯೋಚನೆ ಮಾಡಿದ್ನಿ. ಲೈಕ್ ಒಂದೊಂದು ಕಲಿಯುವಾಗ ನನ್ಗೆ ಹೆಂಗ್ ಅನ್ಸ್ತು ಅಂದ್ರೆ, ಓ ಇಷ್ಟೇನೋ, ಇದಾಗುತ್ತೋ ಇಲ್ವೋ, ಮಾಡ್ತೀನೋ ಇಲ್ವೋ ಅಂದ್ರೆ ನನ್ಗೆ ತುಂಬಾ ಅಂದ್ರೆ ನಂಗೆ ತುಂಬಾ ನಾನು ಒಂದೇ ಒಂದ್ ಹೆಜ್ಜೆ ಇಡ್ಬೇಕು ಅಂತ ಹೇಳಿದ್ರು ನಾನು ತುಂಬಾ ಭಯ ಪಡ್ತಾ ಇದ್ದೆ. ನಾನು ಯಾವಾಗ ನನ್ನ ಕಾಲೇಜ್ ಲೈಫಲ್ಲಿ ನಾನು ಕಾಲೇಜ್ ಹೋಗ್ಬೇಕು ಅಂತ ಬಿಟ್ಟು ಧೈರ್ಯ ಏನ್ ಮಾಡ್ಕೊಂಡೆ, ಕಾಲೇಜಲ್ಲಿ ಆಗೋಕಂತದ್ದು ಕೆಲವೊಂದು ಘಟನೆಗಳು ಇರ್ತೇ ತಾನೆ, ಅದನ್ನ ಫೇಸ್ ಮಾಡಕ್ಕೂ ನನ್ ಧೈರ್ಯ ಇರ್ತಿದ್ದಿಲ್ಲ. ಲೈಕ್ ಕೆಲವೊಬ್ರು ನಮ್ ಕಮ್ಯುನಿಟಿಯಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ರು. ನಾವಿದ್ದೀವಿ, ಓಕೆ ನೀನ್ ಹೋಗು, ನಾವ್ ಹಿಂದೆ ಇದೀವಿ, ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ಬಿಟ್ಟು ಹೇಳಿದ ತಕ್ಷಣನೇ ಓಕೆ ಸಪೋರ್ಟ್ ಮಾಡ್ತಾ ಇದಾರಲ್ಲಪ್ಪ ಅನ್ನಕ್ಕಂಥದ್ದು ಒಂದ್ ಬರುತ್ತೆ. ತುಂಬಾ ಜಾಸ್ತಿ ಹೇಳಿದ್ರೆ ತುಂಬಾ ಬೋರ್ ಆಗುತ್ತೆ ಅನ್ಸುತ್ತೆ. ಸೊ ನಾನು ಇವತ್ತು ಒಂದೇ ಒಂದ್ ಹೇಳೋದು, ನಮ್ಮಲ್ಲಿ ಎಲ್ರೂ ಹತ್ರನೂ ಟ್ಯಾಲೆಂಟ್ ಇದೆ, ನಾವು ಯಾರಿಗಿಂತನೂ ಕಡಿಮೆ ಇಲ್ಲ. ಮೊದ್ಲು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತಾರೆ, ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಮಾಡಲ್ಲೋ ಗೊತ್ತಿಲ್ಲ, ನಮ್ಮನ್ನ ನಾವು ಪ್ರೀತಿ ಮಾಡ್ಬೇಕು, ನಮ್ಮನ್ನ ನಾವು ಒಪ್ಕೋಬೇಕು. ನಾವು ಲೈಕ್ ವರ್ಷಕ್ಕೆ ಒಂದ್ಸಲ ಹೋಗ್ಬಿಟ್ಟು ಒಂದ್ ಪ್ರೊಟೆಸ್ಟ್ ಅಲ್ಲಿ I am gay that's okay, I am trans that's okay ಅಂತ ಬಿಟ್ಟು ಬ್ಲಾ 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 ಅಂತ ಬಿಟ್ಟು ಹೇಳ್ಬಿಟ್ಟು ಬರ್ತೀವಿ, ಹೌದಲ್ವಾ? ನಿಜ ಅಲ್ವಾ? ಅದನ್ನ ನಾವು ಯಾವತ್ತೂ ನಮ್ಮಲ್ಲಿ ಅಳವಡಿಸ್ಕೊಳ್ಳಲ್ಲ. ಇವಾಗ ಹೆಂಗೆ ಅಂತಿಲ್ಲ ಅಂದ್ರೆ ನಮ್ದ್ರಲ್ಲಿ ಹೆಂಗೆ ಆಯ್ತು ಅಂತಿಲ್ಲ ಅಂದ್ರೆ, ಒಂದ್ ಯಾವ್ದೋ ಒಂದು ಗೇ ಬಂದ್ಬಿಟ್ಟು ಒಂದ್ ಟ್ರಾನ್ಸ್ ಮುಂದೆ ನೋಡ್ತಾ ಅಂತಂದ್ರೆ ಹಿಂಗ್ ನೋಡ್ಕೊಂಡ್ಬಿಟ್ಟು ಹಿಂಗ್ ತಿರ್ಸ್ತೀವಿ, ನಮ್ಮನ್ನ ನಾವೇ ಒಪ್ಕೊಳ್ಳಲ್ಲ. ಇದು ನಿಮ್ಗೆ ಲೈಕ್ ಬೇಜಾರ್ ಆಗ್ಬೋದು ಅನ್ಸುತ್ತೆ, ನಾನು ರಿಯಲ್ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು, ಓಕೆನಾ? ನಮ್ಮನ್ನ ನಾವು ಒಪ್ಕೋಬೇಕು, ಅದಾದ್ಮೇಲೆ ನಮ್ ಜೊತೆಲಿ ಬೇರೆಯವ್ರನ್ನೂ ಒಪ್ಕೋಬೇಕು. ಇವಾಗ ನಾವು ತುಂಬಾ ಮಾಡಿದ್ವಿ LGBTQI+ ಎಲ್ರೂ ನಾವು ಸಮಾನತೆಯಿಂದ ಒಗ್ಗಟ್ಟಿನಿಂದ ನೋಡ್ಬೇಕು ಅಂತ. ನಮ್ಮಲ್ಲೇನೆ ಇಲ್ಲ ಆ ಸಮಾನತೆ ಅಂತ ಹೇಳಿದ್ಮೇಲೆ ನಾವು ಬೇರೆಯವ್ರಿಂದ ಎಕ್ಸ್ಪೆಕ್ಟೇಷನ್ ಮಾಡೋದು ತುಂಬಾ ಅಂದ್ರೆ ತುಂಬಾ ತಪ್ಪು.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಮೊದಲು ನಮ್ಮನ್ನ ನಾವು ಪ್ರೀತಿ ಮಾಡ್ದ ಅಂದ್ರೆ ಎಲ್ರೂ ನಮ್ಮನ್ನ ಪ್ರೀತಿ ಮಾಡ್ತಾರೆ. ಯಾರು ನಮ್ಮನ್ನ ಬಿಟ್ಟು ಹೋಗಿರ್ತಾರೆ ತಾನೆ, ಅವರೇ ಒಂದಲ್ಲ ಒಂದಿನ ಬರ್ತಾರೆ. ಸೊ ಒಂದೆರಡು ಮಾತು ಮಾತಾಡೋಕ್ಕೋಸ್ಕರ ಅವಕಾಶ ಕೊಟ್ಟಿರೋಕ್ಕೋಸ್ಕರ ಈ ವೇದಿಕೆ ಧನ್ಯವಾದ ಹೇಳ್ತೇನೆ. Thank you so much. ಏನಾದ್ರೂ ಮಾತಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಸೊ ದಯವಿಟ್ಟು ಕ್ಷಮಿಸ್ಬಿಡಿ. Thank you.